ಒಬ್ಬ ಮನುಷ್ಯ ನಾಲ್ಕನೇ ಗುಣಸ್ಥಾನದಿಂದ ಆರನೇ ಗುಣಸ್ಥಾನಕ್ಕೆ ಹೋಗಬೇಕು ಅಂತಂದ್ರೆ ಅಪ್ರತ್ಯಾಖ್ಯಾನಾವರಣಿ ಮಾನಕಷಾಯದ ಉದಯ ಮಂದವಾಗಿರಬೇಕು, ತೀವ್ರವಾಗಿರಬೇಕು? ಮಂದಬೇಕು, ಮಂದಬೇಕು. ಮುಂದಿನ ಗುಣಸ್ಥಾನಕ್ಕೆ ಹೆಜ್ಜೆ ಹಾಕೋದೈತಿ ಅಂತಂದ್ರೆ ಮಂದವಾಗಬೇಕು. ನಾಲ್ಕನೇ ಗುಣಸ್ಥಾನದ ಅಪ್ರತ್ಯಾಖ್ಯಾನಾವರಣಿ ಕಷಾಯದ ಮಾನ ಮಂದಬೇಕು. ಐದನೇ ಗುಣಸ್ಥಾನದಲ್ಲಿ ಇದ್ರೆ ಪ್ರತ್ಯಾಖ್ಯಾನಾವರಣಿ ಮಾನ ಕಷಾಯದ ಉದಯ ಮಂದಬೇಕು. ಮಂದವಾಗಿದ್ರೆ ಮಾತ್ರ ಆರನೇ ಗುಣಸ್ಥಾನಕ್ಕೆ ಹೆಜ್ಜೆ ಹಾಕಬಹುದು. ತೀವ್ರ ಉದಯ ಇತ್ತು ಅಂತಂದ್ರೆ ಸಂಯಮದ ಕಡೆಗೆ ಹೋಗುವಂತಹ ಪರಿಣಾಮಗಳು ಆಗುವುದೇ ಇಲ್ಲ. ಎಲ್ಲಿ ತನಕ ತೀವ್ರ ಉದಯ ಇದೆಯೋ ಅಲ್ಲಿ ತನಕ ಸಂಯಮ ಪರಿಣಾಮಗಳು ಹುಟ್ಟುವುದೇ ಇಲ್ಲ. ಶ್ರಾವಕರಿಗೂ ಕೂಡ ಮಾರ್ದವ ಧರ್ಮ ಬೇಕು. ಯಾವ ಕಷಾಯದ ಮಾರ್ದವ ಧರ್ಮ ಬೇಕು? ನಾಲ್ಕನೇ ಗುಣಸ್ಥಾನದಲ್ಲಿದ್ದಂತಹ ಶ್ರಾವಕರಿಗೆ ಅಪ್ರತ್ಯಾಖ್ಯಾನಾವರಣಿ ಮಾನ ಕಷಾಯದ ಮೃದುತ್ವ ಬೇಕು. ಆವಾಗ ಮುಂದಿನ ಗುಣಸ್ಥಾನಕ್ಕೆ ಹೆಜ್ಜೆ ಹಾಕುವ ಪರಿಣಾಮಗಳು ಹುಟ್ಟಬಹುದು. ಐದನೇ ಗುಣಸ್ಥಾನದಲ್ಲಿರತಕ್ಕಂತಹ ಶ್ರಾವಕರಿಗೆ ಪ್ರತ್ಯಾಖ್ಯಾನಾವರಣಿ ಮಾನಕಷಾಯದ ಮಾರದವ ಪರಿಣಾಮ ಬೇಕು. ಆವಾಗ ಸಂಯಮದ ಕಡೆಗೆ, ಆರನೇ ಗುಣಸ್ಥಾನದ ಸಂಯಮದ ಕಡೆಗೆ ಹೆಜ್ಜೆಯನ್ನು ಹಾಕತಕ್ಕಂತಹ ಭಾವಗಳಾಗಬಹುದು. ಇದು ಮಾರ್ದವ ಎಷ್ಟು ಪ್ರಕಾರದಾಯಿತು? ಸಮ್ಯಕ್ತವನ್ನು ಧರಿಸಬೇಕು ಅಂತಂದ್ರೆ ಅನಂತಾನುಬಂಧಿ ಕಷಾಯ ಮಾನ ಕಷಾಯದ ಮಾರ್ದವ ಗುಣ ಬೇಕು. ಆವಾಗ ಸಮ್ಯಕ್ ದೃಷ್ಟಿ ಆಗಬಹುದು. ಸಮ್ಯಕ್ ದೃಷ್ಟಿ ಇದ್ದಾನೆ ಅಂತಂದ್ರೆ ಅಪ್ರತ್ಯಾಖ್ಯಾನಾವರಣಿ ಕಷಾಯದ ಮಾನ ಕಷಾಯದ ಮಾರ್ದವತೆ ಬೇಕು. ಅನುವೃತ್ತಿ ಇದ್ದಾನೆ ಅಂತಂದ್ರೆ, ಪಂಚಮ ಗುಣಸ್ಥಾನದಲ್ಲಿದ್ದಾನೆ ಅಂತಂದ್ರೆ ಪ್ರತ್ಯಾಖ್ಯಾನಾವರಣಿ ಮಾನ ಕಷಾಯದ ಮೃದುತ್ವ ಬೇಕು. ಕಷಾಯದಲ್ಲಿ ಕಠೋರತೆ ಇರಬಾರದು. ನಾನು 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 ಅಂತಕ್ಕಂಥದ್ದು ಏನಿರ್ತದೆಯಲ್ಲ, ಈ ನಾನು ಅನ್ನುವಂತಹ ಕಾಲದಲ್ಲಿ ಯಾವ ಕಷಾಯ ಉದಯದಲ್ಲಿರ್ತದೆ? ಮಾನ. ಮಾನ. ಆ ಮಾನಕ್ಕೆ ಅಪಮಾನ ಆಗಬಾರದು, ಮಾನಭಂಗ ಆಗ್ತೈತಿ. ಮಾನಕ್ಕೆ ಅಪಮಾನ ಆಯಿತು ಅಂತಂದ್ರೆ ಮತ್ತಿಷ್ಟು ಮಾನು ಮಾನ ಹೆಚ್ಚಾಗುತ್ತೆ. ಮಾನವನ್ನು ಹೋಗಿಸಬೇಕು ಅಂತಂದ್ರೆ ಅಪಮಾನವನ್ನು ಸಹನ ಮಾಡಬೇಕು. ಅಪಮಾನ ಮಾಡಿದರೂ ಕೂಡ ಸುಮ್ಮನೆ ಇರೋದು.
ಯಾವುದರ ಅಪಮಾನ ಆಗೋದಿದೆ? ಆತ್ಮದ್ದಾಗೋದಿದೆಯೋ ಅಥವಾ ಮಾನ ಕಷಾಯದ ಅಪಮಾನ ಆಗೋದಿದೆ? ಅರ್ಹಂತ ಭಗವಂತರಿದ್ದಾರೆ ಸಾಕ್ಷಾತ್, ಅವರ ಅಪಮಾನವನ್ನು ಮಾಡಲಿಕ್ಕೆ ಹೋಗೋಣ, ಆಗಬಹುದೇನು? ಅರ್ಹಂತರ ಅಪಮಾನ ಆಗಬಹುದೇನು? ಇಲ್ಲ. ಯಾಕೆ ಆಗುಲ್ಲ? ಮಾನವನ್ನ ಗೆದ್ದವರಿಗೆ ಅಪಮಾನ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನಾವು ಮಾನವನ್ನ ಜಯಿಸಿದವರಾಗಿದ್ದೇವೆ ಅಂತಂದ್ರೆ ಅಪಮಾನ ಆಗಬಹುದೇನು? ಇಲ್ಲ. ಅದಕ್ಕೆ ಮಾನವನ್ನ ಜಯಿಸಿಕೊಳ್ಳಿ. ನೀವು ಯಾವ ಗುಣಸ್ಥಾನದಲ್ಲಿದ್ದೀರಲ್ಲ ಆ ಗುಣಸ್ಥಾನದ ಮಾನಕ್ಕೆ ಅಪಮಾನ ಆದರೂ ಕೂಡ ನೀವು ದೂರ ಇರ್ರಿ ಅದರಿಂದ. ನನಗೇನು ಅಪಮಾನ ಆಗ್ತಾ ಇಲ್ಲ, ಇದು ನನ್ನ ಮಾನ ಕಷಾಯಕ್ಕೆ ಅಪಮಾನ ಆಗ್ತಾ ಇದೆ, ಆಗಲೆಲ್ಲ ಹೋಗ್ಲಿ ಅಪಮಾನ ಆಗಿ ಅದ ಅದ ಹೋಗ್ಲಿ, ನಾನು ಒತ್ತಾಟಿಗೊಳ್ಕೊಳ್ತೇನೆ. ನಾವು ಬಾಜು ಆಗೋದು, ಅದನ್ನು ನೂಕಿ ಬಿಡೋದು, ಅದನ್ನು ನೂಕೋದು, ನಾವು ಬಾಜು ಆಗೋದು. ಆಯ್ತು ಆಯ್ತು, ಕರೆಂಟ್ ಹೋಯ್ತು. ಹಾ, ಇಲ್ಲ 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 ಅಲ್ಲಿ ಪ್ರಕಟ ಆಗಬೇಕು. ಉತ್ತಮ ಧರ್ಮ ಎಲ್ಲಿರ್ತದೆ? ಆರನೇ ಗುಣಸ್ಥಾನದಲ್ಲಿ. ಮುನಿಗಳಲ್ಲಿ ಇರುವಂತಹ ಧರ್ಮಕ್ಕೆ ಉತ್ತಮ ಧರ್ಮ ಅಂತ ಅನ್ಬೇಕು. ಇವತ್ತು ಯಾವ್ದ್ರ ಪೂಜಾ ಮಾಡಿದ್ರಲ್ಲ ಬೆಳಿಗ್ಗೆ, ಅದು ಯಾರ ಧರ್ಮ? ಮುನಿಗಳ ಧರ್ಮ. ನಾವು ದಿಗಂಬರ ಜೈನರು, ಏನು ಶ್ವೇತಾಂಬರ ಜೈನರು? ಹ್ಮ್ ಎಷ್ಟನೇ ಗುಣಸ್ಥಾನದ ಮುನಿಗಳನ್ನ ನೀವು ಮುನಿ ಅಂತ ನಂಬುತ್ತೀರಿ? ಆರು ಏಳು ಗುಣಸ್ಥಾನದ ಮುನಿಗಳನ್ನೇ ಮುನಿ ಅಂತ ನಂಬುತ್ತೀರಿ. ಅವರು ದಿಗಂಬರರು. ಆ ದಿಗಂಬರರಲ್ಲಿ ಇರ್ತಕ್ಕಂಥ ಹತ್ತು ಧರ್ಮದ ಲಕ್ಷಣಗಳನ್ನ ನಾವು ಬೆಳಗುತ್ತೀವಿ ಹತ್ತು ದಿನಗಳವರೆಗೆ. ಅಂದರೆ ಯಾರನ್ನು ಬೆಳಗುತ್ತೀವಿ? ಮುನಿಗಳನ್ನೇ ಬೆಳಗುತ್ತೀವಿ. ಮುನಿಗಳಲ್ಲಿರ್ತಕ್ಕಂಥ ಹತ್ತು ಧರ್ಮಗಳನ್ನು ಬೆಳಗುತ್ತೀವಿ ಅಂತಂದ್ರೆ ಮುನಿಗಳನ್ನೇ ಬೆಳಗುತ್ತೀವಿ. ಅದಕ್ಕಾಗಿ ಶ್ರಾವಕ ಅವಸ್ಥೆ ಏನಿದೆ ಇದು ಪೂಜಕ ಅವಸ್ಥೆ, ಮುನಿ ಅವಸ್ಥೆ ಪೂಜ್ಯ ಅವಸ್ಥೆ. ನಾವು ಪೂಜ್ಯರನ್ನು ಪೂಜಿಸ್ತೇವೆ. ಪೂಜ್ಯತೆ ಯಾವಾಗ ಬರ್ತದೆ ಅಂತಂದ್ರೆ ಹತ್ತು ಧರ್ಮಗಳು ಪ್ರಕಟವಾದಾಗ ಪೂಜ್ಯತೆ ಬರೋದು.
ಗುಣಗಳಿಂದ ಪೂಜ್ಯತೆ ಇದೆ. ಗುಣಗಳಿಲ್ಲ ಅಂತಂದ್ರೆ ವೇಷ ಮಾತ್ರದಿಂದ ಪೂಜ್ಯತೆ ಬರೋಲ್ಲ. ಅದಕ್ಕಾಗಿ ತೀರ್ಥಂಕರು ಏನ್ ಹೇಳಿದ್ರು ಅಂತಂದ್ರೆ, ಜಾತಿ ವಂದನೀಯ ಅಲ್ಲ, ಶರೀರ ವಂದನೀಯ ಅಲ್ಲ, ಇಲ್ಲ ಶರೀರ ವಂದನೀಯ ಇಲ್ಲ, ಜಾತಿ ವಂದನೀಯ ಇಲ್ಲ, ಕುಲ ವಂದನೀಯ ಇಲ್ಲ, ಅಸಂಯಮ ವಂದನೀಯ ಇಲ್ಲ, ಸಂಯಮ ವಂದನೀಯ ಇದೆ. ಶರೀರ ವಂದನೀಯ ಇದೆಯೇನು? ಆಮೇಲೆ ದಿಗಂಬರ ವೇಷವನ್ನಷ್ಟು ನೋಡಿ ನಮಸ್ಕಾರ ಮಾಡಬೇಕು ಅನ್ನತಕ್ಕಂಥ ವಿಚಾರ, ಈ ವಿಚಾರವಂತಿಕೆ ಎಷ್ಟರ ಮಟ್ಟಿಗೆ ಸರಿ ಇದೆ? ಸರಿ ಇಲ್ಲ, ಆಗಮೋಕ್ತಿಲ್ಲ. ಆಗಮದ ಅನುಸಾರವಾಗಿ ಹೇಳಲಿಕ್ಕೆ ಬರೋಲ್ಲ. ದಿಗಂಬರ ವೇಷವೇ ವಂದನೀಯ ಅಂತ ಅನ್ನೋದಾದ್ರೆ, ಆಮೇಲೆ ಕಪಿಗೆ ಒಂದು ಕೈಯಲ್ಲಿ ಪೀಚಿ ಕಮಂಡ್ಲು ಕೊಟ್ರೆ ಅದು ಮುನಿಯಂತೆ ಕಾಣಬಹುದು ಅಥವಾ ಇಲ್ಲ? ಆ ಕಪಿನೂ ಕಾಣಬಹುದು. ಆಮೇಲೆ ನಾಟಕದಲ್ಲಿ ಮುನಿ ದೀಕ್ಷೆ ಪಾರ್ಟ್ ಮಾಡುವಾಗ ಮುನಿ ದೀಕ್ಷೆಯ ಪಾರ್ಟ್ ಮಾಡುವಾಗ ಅವ್ರ ಕೈ ಪಿಂಚಿ ಕೈಯಲ್ಲಿ ಪಿಂಚಿ ಕಮಂಡ್ಲು ಕೊಡ್ತಾರಿಲ್ಲ, ಒಂದು ವೇಳೆ ಅವ್ರು ದಿಗಂಬರ ಆದ್ರು ಅಂತಂದ್ರೆ ವಂದನೀಯರಾದ್ರೇನು? ಯಾಕೆ ವೇ ವೇಷದಿಂದ ದಿಗಂಬರ ಇದಾರಲ್ಲ, ದಿಗಂಬರ ವೇಷ ನೋಡೋದು, ಪಿಂಚಿ ಕಮಂಡ್ಲು ನೋಡೋದು, ಕೈ ಮುಗಿಯೋದು, ಅದರೊಳಗೆ ಗುಣ ಇಲ್ಲ, ಅದರಲ್ಲಿ ಸಂಯಮ ಇಲ್ಲ. ಸಂಯಮ ಇಲ್ಲ ಅನ್ನೋದು ಕಣ್ಣಿಗೆ ಕಾಣ್ತಾ ಇದ್ವು ಅಥವಾ ಇಲ್ಲ? ಹಾಗೇನೆ ನಿಜವಾಗಲೂ ಯಾವಾಗಲೂ ಕಾಯಮಾಗಿ ದಿಗಂಬರ ವೇಷವನ್ನು ಧಾರಣೆ ಮಾಡಿಕೊಂಡು ಪರಿಗ್ರಹವನ್ನು ಇಟ್ಟುಕೊಂಡ್ರು ಅಂತಂದ್ರೆ ಅವರೇನು ದಿಗಂಬರಲ್ಲ, ದಿಗಂಬರರು. ಆದ್ರೆ ಇಂಥ ವೇಷಕ್ಕೆ ನಮಸ್ಕಾರ ಮಾಡಲಿಕ್ಕೆ ದಿಗಂಬರ ಜೈನ ಪೂಜಕ ಶ್ರಾವಕರಿಗೆ, ಪೂಜಕರಾಗಿರ್ತಕ್ಕಂಥ ಶ್ರಾವಕರಿಗೆ ಅವರನ್ನು ಬೆಳಗಕ್ಕೆ ಬರ್ತದೇನು? ಇಲ್ಲ. ಬೆಳಗಾಗುವ ತನಕ ಬೆಳಗಿದ್ರು ಒಂದು ಸ್ವಲ್ಪನೂ ಕರ್ಮ ನಿರ್ಜರ ಅಂಥ ಶ್ರಾವಕರಿಗೆ ಆಗುಲ್ಲ. ಬೆಳಗಾಗುವ ತನಕ ಬೆಳಗಿದ್ರು, ರಾತ್ರಿ ಅಲ್ಲ. ಬೆಳಗಾಗುವ ತನಕ ಬೆಳಗಿದ್ರು ಒಂದ್ ಸ್ವಲ್ಪನೂ ಕರ್ಮ ನಿರ್ಜರ ಕರ್ಮ ಸಂವರ ಆಗುವುದೇ ಇಲ್ಲ. ಉಲ್ಟಾ ಏನಾಗ್ತದೆ, ಅಂಥದ್ದನ್ನ ಬೆಳಗಿತು ಅಂತಂದ್ರೆ ಸಮ್ಯಕ್ತ್ವ ನಾಶ ಆಯ್ತು. ಉಲ್ಟಾ ನಮ್ಮದೇ ಸಮ್ಯಕ್ತ್ವ ನಾಶ ಆಯ್ತು, ನುಕ್ಸಾನ್ ನಮ್ಮದೇ ಆಯ್ತು.
ತಿಳಿದು ಬಂತು? ಹಾ, ದಿಗಂಬರ್ ಜೈನ್ ತತ್ವಗಳು, ತಾತ್ವಿಕ ಮಾರ್ಗ, ಆಗಮ ಮಾರ್ಗ, ಇದಕ್ಕಂತಾರೆ ಆಗಮ ಮಾರ್ಗ. ಈ ಆಗಮ ಮಾರ್ಗ ನಡೆಯಲಿಕ್ಕೆ ಕಷ್ಟ ಇದೆ, ಆದ್ರೆ ನಡೆಯಿತು ಅಂತಂದ್ರೆ ಬೆಸ್ಟ್ ಇದೆ. ನಡೆಯಲಿಕ್ಕೆ ಬಹಳ ಕಷ್ಟ, ಆದ್ರೆ ನಡೆದು ಪಾರಾಯಿತು ಅಂತಂದ್ರೆ ಬಹಳ ಬೆಸ್ಟ. ಮಧ್ಯದಲ್ಲಿ ಏನೂ ಇಲ್ಲ ನಷ್ಟ, ಏಕ್ದಮ್ ಬೆಸ್ಟ. ಅದಕ್ಕೆ ಉತ್ತಮ ಮಾರ್ದವ ಧರ್ಮವನ್ನ ಇವತ್ತೇನ್ ಬೆಳಗಿದಿರಿ, ಅದು ಯಾವ ಗುಣಸ್ಥಾನದ ಉತ್ತಮ ಮಾರ್ದವ ಅಂತಂದ್ರೆ ಆರನೇ ಗುಣಸ್ಥಾನದ ಮುನಿಗಳನ್ನ ಲಕ್ಷ್ಯದಲ್ಲಿಟ್ಟುಕೊಂಡು, ಗುರಿಯಲ್ಲಿಟ್ಟುಕೊಂಡು ಅಂಥ ಹತ್ತು ಧರ್ಮಗಳನ್ನ ಬೆಳಗುವ ಉದ್ದೇಶದಿಂದ ಅದರಲ್ಲಿ ಒಂದು ಧರ್ಮವನ್ನ ಇವತ್ತು ಬೆಳಗಿದ್ದೀರ. ನಿನ್ನೆ ಬೆಳಗಿದ್ರಿ, ನಾಳೆ ಒಂದು ಬೆಳಗೋದಿದೆ, ನಾಳಿಂದ ಯಾವ ಗುಣಸ್ಥಾನದ ಬೆಳಗೋದಿದೆ ನೋಡ್ರಿ. ಮತ್ತೆ ನಾಲ್ಕನೇ ಐದನೇದು ಬೆಳಗಿದ್ರಿ ಅಂದ್ರೆ ಹಾಗೇನ್ ಮಾಡೋದಿಲ್ಲ. ನಾವು ದಿಗಂಬರ ಜೈನರು, ದಿಗಂಬರರಲ್ಲಿ ಇರತಕ್ಕಂತಹ ಗುಣ ಗುಣಗಳನ್ನ ಪೂಜಿಸುವಂತಹ ಧರ್ಮ ನಮ್ಮದು, ಪೂಜಕ ಧರ್ಮ ನಮ್ಮದು, ಪೂಜ್ಯ ಧರ್ಮ ಮುನಿಗಳದ್ದು. ಮುನಿಗಳು ಯಾವಾಗಲೂ ಗುಣ ಸಂಪನ್ನರಾಗಿರಬೇಕು. ಶ್ರಾವಕರು ಯಾವಾಗಲೂ ಆ ಗುಣಗಳಲ್ಲಿ ವಿನಯವನ್ನು ಇಟ್ಟುಕೊಂಡು ಅದರಿಂದ ಧರ್ಮವನ್ನು ಬೆಳೆಸಿಕೊಳ್ಳಬೇಕು, ಅದರಲ್ಲಿ ಅಪೇಕ್ಷೆ ಇಟ್ಟುಕೊಳ್ಳಬೇಕು, ಶ್ರದ್ಧೆಯನ್ನು ಇಟ್ಟುಕೊಳ್ಳಬೇಕು. ಆ ಗುಣಗಳಲ್ಲಿ ಇರತಕ್ಕಂತಹ ಶ್ರದ್ಧೆಯೇ ಶ್ರಾವಕರ ಸಮ್ಯಕ್ತ್ವ. ಪರಮಾರ್ಥ ದೇವಶಾಸ್ತ್ರ ಗುರುನಾಂ ಶ್ರದ್ಧಾನಂ ಸಮ್ಯಕ್ ದರ್ಶನಂ. ಪರಮಾರ್ಥ ಗುರು ರತ್ನತ್ರಯಧಾರಿ, ಪರಮಾರ್ಥ ಗುರು ದಶಲಕ್ಷಣವನ್ನು ಹೊಂದಿರತಕ್ಕಂತಹ ಗುರು. ಆ ದಶಲಕ್ಷಣವನ್ನು ಹೊಂದಿರತಕ್ಕಂತಹ ಗುರುವಿನಲ್ಲಿ ಯಾವ ಶ್ರದ್ಧೆಯನ್ನು ನಾವು ಮಾಡ್ತೀವಲ್ಲ, ಆ ಶ್ರದ್ಧೆಯೇ ನಮ್ಮ ಸಮ್ಯಕ್ತ್ವ. ಆ ಶ್ರದ್ಧೆಯಿಂದ ಆ ಗುಣಗಳಲ್ಲಿ ಅನುರಾಗವನ್ನಿಟ್ಟುಕೊಂಡು ಅವುಗಳನ್ನು ಆದರಿಸ್ತೇವೆ, ಪೂಜಾ ಮಾಡ್ತೇವೆ, ನಂಬುತ್ತೇವೆ, ಬೆಳಗುತ್ತೇವೆ, ಧ್ಯಾನ ಮಾಡ್ತೇವೆ, ಕೂತ್ಕೊಂಡು ಮುನಿಗಳನ್ನು ಧ್ಯಾನಿಸ್ತೇವೆ. ಮುನಿಗಳು ಎಷ್ಟು ಕ್ಷಮಾಭಾವಿ, ಮುನಿಗಳಲ್ಲಿರ್ತಕ್ಕಂತಹ ಮಾರ್ದವ ಭಾವ ಭಾವ ಎಷ್ಟೊಂದು ಪವಿತ್ರ, ಮುನಿಗಳಲ್ಲಿರ್ತಕ್ಕಂಥ ಆರ್ಜವ ಧರ್ಮ ಎಷ್ಟೊಂದು ಮಹಾನ, ಮುನಿಗಳಲ್ಲಿರ್ತಕ್ಕಂಥ ಶೌಚ ಧರ್ಮ ಎಷ್ಟೊಂದು ಉತ್ಕೃಷ್ಟವಾದದ್ದು. ಈ ತರ ಸಾಮಾಯಿಕದಲ್ಲಿ ಕೂತ್ಕೊಂಡ್ರು ಕೂಡ ಶ್ರಾವಕರು ಧ್ಯಾನ ಮಾಡ್ತಿರ್ತಾರೆ. ಅದು ಯಾರ ಧ್ಯಾನ? ಭಾವಲಿಂಗಿ ಮುನಿಗಳ ಗುಣಗಳ ಧ್ಯಾನ. ಇಂಥ ಭಾವಲಿಂಗಿ ಮುನಿಗಳ ಗುಣಗಳ ಧ್ಯಾನ ಅಂತಂದ್ರೆ ಶ್ರಾವಕರ ಸಮ್ಯಕ್ತ್ವ. ಅದೇ ಸಮ್ಯಕ್ ದರ್ಶನ. ಸಮ್ಯಕ್ ದರ್ಶನ ಶ್ರಾವಕರ ಧರ್ಮ, ಸಂಯಮ ಮುನಿಗಳ ಧರ್ಮ. ಶ್ರಾವಕರ ಧರ್ಮ ಸಮ್ಯಕ್ತ್ವ ಅಷ್ಟೇ. ದೇವಗತಿಯಲ್ಲಿ ಸಮ್ಯಕ್ತ್ವವೇ ಅವರ ಧರ್ಮ. ನರಗತಿಯಲ್ಲಿ ಸಮ್ಯಕ್ತ್ವ ನಾರಕಿ ಜೀವಿಗಳ ಧರ್ಮ, ಭೋಗಭೂಮಿಯಲ್ಲಿ ಸಮ್ಯಕ್ತ್ವ ಧರ್ಮ, ಶ್ರಾವಕರಲ್ಲಿ ಸಮ್ಯಕ್ತ್ವ ಧರ್ಮ. ಇನ್ನು ಒಂದು ಏಕದೇಶ ಚಾರಿತ್ರವನ್ನ ಪ್ರಾಪ್ತ ಮಾಡಿಕೊಂಡ್ರು ಅಂತಂದ್ರೆ ಐದನೇ ಗುಣಸ್ಥಾನಕ್ಕೆ ಹೋಗ್ತಾರೆ, ಎಲ್ಲರನ್ನೂ ಮೀರಿ ಬಿಡ್ತಾರೆ. ದೇವತೆಗಳಿಗಿಂತ ಶ್ರೇಷ್ಠ ಆದ್ರು, ಭೋಗಭೂಮಿಗಳ ಜೀವಿಗಳಕ್ಕಿಂತ ಶ್ರೇಷ್ಠ ಆದ್ರು, ನಾರ್ಕಿ ಜೀವಿಗಳಕ್ಕಿಂತ ಶ್ರೇಷ್ಠ ಆದ್ರು, ತಿರ್ಯಂಚ ಗತಿಗಳಲ್ಲಿ ಗತಿಯಲ್ಲಿರ್ತಕ್ಕಂಥ ತಿರ್ಯಂಚ ಗತಿಯಿಂದಲೂ ಶ್ರೇಷ್ಠ ಅನಿಸಿಕೊಂಡ್ರು. ಇದು ಮನುಷ್ಯ ಜೀವನದ ಪವಿತ್ರತೆ. ಶ್ರಾವಕ ಧರ್ಮದಲ್ಲಿ ಇರುವಂತಹ ಶ್ರಾವಕರಿಗೆ ಹತ್ತು ಧರ್ಮಗಳನ್ನು ಬೆಳಗುವಂತಹ ಪದ್ಧತಿಯನ್ನು ಅನಾದಿ ಕಾಲದಿಂದ ತೀರ್ಥಂಕರೇನು ಉಪದೇಶ ಮಾಡಿದ್ದಾರೆ. ಈ ಉಪದೇಶದ ಅನುಸಾರವಾಗಿ ನಾವು ನಡೆದುಕೊಂಡು ನಮ್ಮ ಕರ್ಮಗಳ ಸಂವರ ನಿರ್ಜರೆಯನ್ನ ನಮ್ಮ ನಮ್ಮ ಗುಣಸ್ಥಾನಗಳ ಅನುಸಾರವಾಗಿ ನಾವು ಮಾಡಿಕೊಳ್ತೇವೆ ಅಂತಂದ್ರೆ ಇಂದಿಲ್ಲ ನಾಳೆ ನಾವು ಕೂಡ ಆತ್ಮನಿಂದ ಪರಮಾತ್ಮರಾಗಬಹುದು. ನಮ್ಮಲ್ಲಿಯೂ ಕೂಡ ಆ ಒಂದು ಶಕ್ತಿ ಇದೆ. ಆ ಶಕ್ತಿ ವ್ಯಕ್ತ ಆಗಿ ಇಂದಿಲ್ಲ ನಾಳೆ ನಮಗೆ ಪರಮಾತ್ಮದ ಶಕ್ತಿಯನ್ನು ಒದಗಿಸಿಕೊಡ್ಲಿ ಅಂತ ಹೇಳಿ ಇವತ್ತಿನ ಪ್ರವಚನವನ್ನು ಮುಗಿಸೋಣ. ಅಹಿಂಸಾ ಪರಮೋ ಧರ್ಮ ಕೀ.